ಇದು ನಮ್ಮ ದಿನಚರಿಯ ಮೊದಲನೆಯ ಭಾಗ ಪ್ರಾರ್ಥನೆ.
Zee Kannada News ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಶಾಲೆ ನಮ್ಮ ಹೆಮ್ಮೆ, it's our school ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ನರ್ಸರಿಯಿಂದ 10th ಸ್ಟ್ಯಾಂಡರ್ಡ್ವರೆಗೂ ನಿಮ್ಮೆಲ್ಲರಿಗೂ ಪರಿಚಯ ಮಾಡ್ಕೊಡ್ತೀವಿ, ಬನ್ನಿ.
ಇವಾಗ ಬನ್ನಿ, ನಾವು ಹೋಗೋಣ ನರ್ಸರಿ ಕ್ಲಾಸಿಗೆ.
ಎಕ್ಸ್ಕ್ಯೂಸ್ ಮಿ ಮ್ಯಾಮ್, ಒಳಗಡೆ ಬರ್ಬೋದಾ ಮ್ಯಾಮ್? ನಮ್ಮ ಸ್ಕೂಲ್ನ ಪರಿಚಯ ಮಾಡಿಕೊಡೋದಕ್ಕೆ ನಾವು ಜೀ ಕನ್ನಡ ಚಾನೆಲ್ನ ಕರ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಕ್ಲಾಸ್ನ ಪರಿಚಯ ಮಾಡಿಕೊಡ್ಬೋದಾ? Okay. Okay, good afternoon. ನಾನು ಓದುವಾಗ ನೋಡು ಆ ಬೆಂಚಲ್ಲಿ ಕೂತ್ಕೊಂಡಿದ್ದೆ ಗೊತ್ತಾ?
ನಾನು ಓದುವಾಗ ಆ ಬೆಂಚಲ್ಲಿ ಕೂತಿದ್ದೆ.
ಓಕೆ ಮ್ಯಾಮ್, ಈಗಿನ ಎಜುಕೇಷನ್ಗೂ ಹಿಂದೆ ಇದ್ದಿದ್ದ ಎಜುಕೇಷನ್ಗೂ ಏನು ಡಿಫ್ರೆನ್ಸ್ ಮ್ಯಾಮ್?
ಹಿಂದೆ ಎಲ್ಲ ಸ್ವಲ್ಪ ಸರಳವಾಗಿತ್ತು ಹಿಂದೆ ಎಜುಕೇಷನ್ ಎಲ್ಲ. ಅಂದರೆ ಜಸ್ಟ್ ಸಿಂಪಲ್ ಆಗಿ ಬೋರ್ಡ್ ಮೇಲೆ ಬರೆಯೋದು ಅಥವಾ ಚಾರ್ಟ್ಸ್ ಎಲ್ಲ ತೋರಿಸೋದು, ಹಂಗೆ ಮಾಡಿ ಮಕ್ಕಳಿಗೆ ಅವರು ಅರ್ಥ ಮಾಡಿಸ್ತಾಯಿದ್ರು. ಬಟ್ ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಮುಂದೆ ಹೋಗಿರೋದ್ರಿಂದ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಾಯಿದೆ. ಮಕ್ಕಳಿಗೆ ಆ್ಯಕ್ಟಿವಿಟೀಸ್ ಮೂಲಕ ಅವ್ರನ್ನ ತಲುಪುತ್ತಾರೆ. ಅಂದರೆ ಅವ್ರಿಗೆ ಅದು ಮೋರ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಈಸಿಯಾಗಿ ಇನ್ನೂ ಅರ್ಥ ಆಗುತ್ತೆ. ಸೊ ಇದೇ ಮೇನ್ ಬೇಸಿಕ್ ಚೇಂಜಸ್ ಹಿಂದೆಗೂ ಇವಾಗಿಗೂ ಆಗಿರುವಂಥದ್ದು.
ಅಯ್ಯೋ, ನನಗೆ ಅರ್ಧ ಮೆಮೊರೀಸ್ ವಾಪಸ್ಸೇ ಬಂದ್ಬಿಡ್ತು.
ಈಗ ನರ್ಸರಿನ ಪರಿಚಯ ಆಯಿತು, ಸೆಕೆಂಡ್ ಸ್ಟ್ಯಾಂಡರ್ಡ್ನ ಪ್ರಗತಿ ಅವ್ರ ಪರಿಚಯ ಮಾಡಿಕೊಡ್ತಾರೆ.
ಇದು ನನ್ನ ಕ್ಲಾಸು. ಯಾವ ಪಾಠ ಮಾಡ್ತಾರೆ ಬನ್ನಿ ನೋಡೋಣ. ಸರ್, ಯಾವ ಪಾಠ ಮಾಡ್ತಾ ಇದ್ದೀರಾ?
ನಾನು ಯಾವ ರೀತಿ ಪಾಠ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನೀನೀಗ ಅಲ್ಲಿ ಕೂತ್ಕೊಳ್ಳಮ್ಮ.
ಮಗುವ ಹರಿದು
ಜಗವ ಮರೆತಳು,
ಜಗವ ಮರೆತಳು.
ಮಗುವ ತನ್ನ ಇಡೀ ಜಗವು ಎಂದು ಬಗೆದಳು. ಮಗುವು ದಿನವು ಆಡಿ ಬರಲು ಹೆಮ್ಮೆ ಪಡುವಳು.
ನಾನು ಎರಡನೇ ಕ್ಲಾಸ್ನ ಪರಿಚಯ ಮಾಡಿಸಾಯ್ತು. ಇವಾಗ ಮೂರನೇ ಕ್ಲಾಸ್ನ ಪರಿಚಯ ಮಾಡಿಸ್ತಾರೆ ಪ್ರೀತಮ್ ಅವರು, ಆಮೇಲೆ Shreya.
Thank you.
Thank you.
Excuse me.
ಹಾಂ, ಎಸ್, ಬನ್ನಿ ಮಕ್ಕಳೇ. Very good morning sir.
Sorry ma'am, ನಿಮ್ಮನ್ನ ಡಿಸ್ಟರ್ಬ್ ಮಾಡಿದ್ದಕ್ಕೆ. Zee Kannada News ಚಾನಲ್ನ ಕರ್ಕೊಂಬಂದಿದ್ದೀವಿ. ನೀವು ಹೇಗೆ ಪಾಠ ಮಾಡ್ತೀರಾ ಅಂತ ತಿಳ್ಕೊಬೋದಾ?
ಓ, ಅದಕ್ಕೇನಂತೆ, ಖಂಡಿತ ಬನ್ನಿ ಕೂತ್ಕೊಳ್ಳಿ. ನೋಡಿ, ನಾನಿವತ್ತು SA2 division ಮಾಡ್ತಾ ಇದ್ದೀನಿ. ಅದನ್ನ ಹೇಳ್ಕೊಡ್ತೀನಿ. ನೀವೆಲ್ಲರೂ ಕೂಡ ಅದನ್ನ ಹೇಳಬೇಕು. ಖಾಲಿ ಬಿಟ್ಟ ಜಾಗಗಳನ್ನು ತುಂಬಿ.
ಮೂರನೇ ಕ್ಲಾಸನ್ನು ಪರೀಕ್ಷೆ ಮಾಡಿದ್ದಾಯಿತು. ಇವಾಗ ಸೆವೆಂತ್ ಸ್ಟ್ಯಾಂಡರ್ಡ್ನ ಅಕ್ಕ ಪರೀಕ್ಷೆ ಮಾಡಿಸ್ಕೊತಾರೆ.
Thank you Preetham and Shreya. Excuse me ma'am.
ಏನು ವಿಷಯ ಬಂದಿದ್ದು?
ಮ್ಯಾಮ್, ಈಗಿನ ಟೀಚ್ ಹೇಗಿದೆ ಮ್ಯಾಮ್?
ಈಗಿನ ಟೀಚ್ ತುಂಬ ಚೆನ್ನಾಗಿದೆ. ಈಗ ನಾವು ನೋಡ್ತಿದ್ದೀವಲ್ಲ, ಕ್ಲಾಸ್ ರೂಮಲ್ಲೆಲ್ಲ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಕೊಂಡು ಆರಾಮಾಗಿ ಕಲಿತಾ ಇದ್ದೀವಿ.
ಮ್ಯಾಮ್, ಕೋವಿಡ್ ಟೈಮ್ಗೆ ಹೇಗಿತ್ತು, ಇವಾಗ ಹೇಗಿದೆ ಮ್ಯಾಮ್?
ಕೋವಿಡ್ ಟೈಮಲ್ಲಿ ತುಂಬ ಕಷ್ಟ ಆಯ್ತಲ್ವ ನಮಗೆ. ಮೊಬೈಲಲ್ಲೇ ಕಲಿಬೇಕು. ಕೆಲವ್ರ ಹತ್ರ ಮೊಬೈಲ್ ಇತ್ತು, ಕೆಲವ್ರ ಹತ್ರ ಇರಲಿಲ್ಲ. ಕೆಲವ್ರ ಹತ್ರ ಡಿವೈಸ್, ಬೇರೆ ಬೇರೆ ಡಿವೈಸಸ್ ಅವೈಲಬಲ್ ಇತ್ತು, ಈಗ ಕೆಲವ್ರ ಹತ್ರ ಇರಲಿಲ್ಲ. ಅವಾಗೆಲ್ಲ ತುಂಬ ಕಷ್ಟ ಆಯ್ತು ನಮಗೆ. ಬಟ್ ಇವಾಗ ನಾವು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲೇ ಎಂಗೇಜ್ ಆಗಿ ಆರಾಮಾಗಿ ಕಲಿತಾ ಇದ್ದೀವಿ, ಏನೂ ತೊಂದರೆ ಇಲ್ಲ.
Which are the basic constituents of food? Carbohydrates, carbohydrates, हमारा पहला गुरुकुल है। यस, माँ की डैश ममता और प्यारा।
ಸಿಕ್ಸ್ತ್ ಸೆವೆಂತ್ನ ಪರಿಚಯ ಮಾಡಿದ್ದಾಯಿತು. ನೀನು ಇವಾಗ ಫೋರ್ತ್ನ ಪರಿಚಯ ಮಾಡು, ಆಮೇಲೆ ನಾನು ಪ್ರಿನ್ಸಿಪಲ್ನ ಪರಿಚಯ ಮಾಡಿಕೊಡ್ತೀನಿ.
ಬನ್ನಿ, ನನ್ನ ಕ್ಲಾಸ್ನ ಪರಿಚಯ ಮಾಡಿಕೊಡ್ತೀನಿ. ಎಕ್ಸ್ಕ್ಯೂಸ್ ಮೀ ಸರ್, ಒಳಗಡೆ ಬರ್ಬೋದಾ?
Sir, Zee Kannada Newsನ ಕರ್ಕೊಬಂದಿದ್ದೀನಿ ನನ್ನ ಕ್ಲಾಸ್ನ ಪರಿಚಯ ಮಾಡ್ಕೊಳ್ಳೋಕ್ಕೆ. ಪರಿಚಯ ಮಾಡಿಸ್ಕೊಳ್ಳ ಸರ್? ಸರ್, ಪಾಠ ಮಾಡೋದು ನಿನ್ಗೆ ಹೆಂಗೆ ಅನ್ನಿಸ್ತಿದೆ?
ಚೆನ್ನಾಗಿ ಅನ್ನಿಸ್ತಿದೆ.
ಸರ್ ಹೆಂಗೆ ಪಾಠ ಮಾಡ್ತಾರೆ?
ಚೆನ್ನಾಗಿ ಮಾಡ್ತಾರೆ.
ಸರ್ ಪಾಠ ಮಾಡೋದು ನಿನ್ಗೆ ಹೆಂಗೆ ಅನಿಸುತ್ತೆ?
ಚೆನ್ನಾಗಿ ಅನಿಸುತ್ತೆ.
ಸರ್ ಹೆಂಗೆ ಪಾಠ ಮಾಡ್ತಾರೆ?
Excuse me ma'am. Good morning ma'am. Ma'am, ಇವಾಗ ಬೇಸಿಕ್ಕು ಸ್ಕೂಲ್ ಫ್ಯೂಚರ್ ಹೇಗಿದೆ ಮ್ಯಾಮ್?
ನಮ್ಮಲ್ಲಿ ಈಗ ಏನಾಗಿದೆ ಅಂದರೆ, ಮೊದಲೇನಾಗ್ತಿತ್ತು, ಕೋವಿಡ್ ಟೈಮಲ್ಲಿ ಮಕ್ಕಳಿಗೆ ಸ್ವಲ್ಪ ಎಲ್ಲ ಆನ್ಲೈನ್ ಶಿಕ್ಷಣ ಆಗ್ತಾಯಿತ್ತು. ಆಗ ನಾವು ನೇರ ಮಕ್ಕಳಿಗೆ ಕಲಿಸೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಈಗೇನಾಗಿದೆ, ದೇವ್ರ ದಯೆಯಿಂದ ಕೋವಿಡ್ ಹೋಗ್ತಾ ಇದೆ. ಈಗ ನಾವು ಆನ್ಲೈನಿಗೆ ಬದಲು ಆಫ್ಲೈನಿಗೆ ಬರ್ತಾ ಇದ್ದೀವಿ. ಮಕ್ಕಳನ್ನು ಚಟುವಟಿಕೆ ಆಧಾರಿತ ಮಾಡೋವಂಥದ್ದು. ನಮ್ಮ ಶಾಲೆಗೆ ಬಿಲೋ ಪಾವರ್ಟಿ ಇರುವಂಥ ಮಕ್ಕಳು ಬರ್ತಾರೆ, ಮಧ್ಯಮ ವರ್ಗದವ್ರು ಬರ್ತಾರೆ, ಮತ್ತು ಮಿನಿಸ್ಟ್ರು ಮಕ್ಕಳು ಬರ್ತಾರೆ. ಆದರೆ ನಾವು ಎಲ್ಲ ಮಕ್ಕಳನ್ನು ಸಮಾನವಾಗಿ ನೋಡ್ತಾ ಇದ್ದೀವಿ. ನಮ್ಮದು ಒಂದು 10 ಅಂಶಗಳ ಕಾರ್ಯಕ್ರಮ ಇದೆ. ಅದು ಏನಪ್ಪ ಅಂದರೆ, ಎಲ್ಲ ಮಕ್ಕಳಿಗೂ ಕೂಡ ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಗಣಿತ ಕಲಿಯೋ ಥರ, ವಿಜ್ಞಾನ ವೇದಿಕೆ, ವಾರಕ್ಕೊಮ್ಮೆ ವಿಜ್ಞಾನ, ಪುಸ್ತಕದ ಪರಿಚಯ, ರಸಪ್ರಶ್ನೆ ಕಾರ್ಯಕ್ರಮ, ಚಟುವಟಿಕೆ ಆಧಾರಿತ ಶಿಕ್ಷಣವನ್ನು ಕೊಡುವಂಥದ್ದು ನಮ್ಮ ಶಾಲೆಯಲ್ಲಿ ಪ್ರಮುಖವಾಗಿ ಇದು. ಎಲ್ಲ ಮಕ್ಕಳು ಒಟ್ಟಾರೆ ಕಲಿತು ಮುಂದಿನ ತರಗತಿಗೆ ಹೋಗಬೇಕು, ಅವನಿಗೆ ಓದೋಕ್ಕೆ ಬರೆಯೋಕ್ಕೆ ಬರಬೇಕು. ಬೇಸಿಕ್ಕಾಗಿ ಅದು ಬಂದುಬಿಟ್ರೆ ಅವನು ಆಟೋಮೆಟಿಕ್ಕಾಗಿ ಎಲ್ಲ ಪುಸ್ತಕಗಳನ್ನು ಓದ್ತಾನೆ. ಇದು ನಮ್ಮ ಮೂಲಭೂತ ಉದ್ದೇಶ. ಅದ್ರ ಜೊತೆಗೆ ನಮ್ಮ ಮಕ್ಕಳ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮಗೆ ಮೇಯ್ನ್ ಇಂಪಾರ್ಟೆಂಟು ಮಕ್ಕಳ ಕಲಿಕೆ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ, ರಕ್ಷಣೆ ಕೂಡ ಅಷ್ಟೇ ಮುಖ್ಯ. ಒಂದು ಸಾರಿ ನಮ್ಮ ಮಗು ಒಳಗಡೆ ಎಂಟ್ರಿ ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಅನುಮತಿ ಇಲ್ಲದೆ ಮಗು ಹೊರಗಡೆ ಹೋಗೋಂಗಿಲ್ಲ. ಆ ರೀತಿಯ ರಕ್ಷಣೆ ನಮ್ಮ ಶಾಲೆಯಲ್ಲಿ ಇದೆ. PG ಇದು LKGಯಿಂದ PGವರೆಗೂ ಕೂಡ ನಮ್ಮ ಮಕ್ಕಳು ಇಲ್ಲಿ ಕಲಿಕೆಯನ್ನು ಮಾಡಿಕೊಂಡು ಅವರು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಂಡು ಅವರು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆ ಆಗೋದಕ್ಕೆ ನಮ್ಮ ಶಾಲೆಯಲ್ಲಿ ಎಲ್ಲ ರೀತಿಯ ಅವಕಾಶ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಪ್ಪ.
Thank you ma'am. ನಾನು 1 to 7ನ ಮತ್ತು ಪ್ರಿನ್ಸಿಪಲ್ನ ಪರಿಚಯ ಮಾಡಿದ್ದಾಯಿತು. ಈಗ ಸುಪ್ರಿಯಾ ಮತ್ತು ಪ್ರಿಯಾ 8th ಸ್ಟ್ಯಾಂಡರ್ಡ್ನ ಪರಿಚಯ ಮಾಡಿಕೊಡ್ತಾರೆ. ನಾನು ಕ್ಲಾಸ್ ಟೈಮ್ ಆಯಿತು, ನಾನು ಹೋಗ್ತೀನಿ.
Thank you. ನನ್ನ ಹೆಸರು ಸುಪ್ರಿಯಾ.
ನನ್ನ ಹೆಸರು ಪ್ರಿಯಾ.
ನಾವು ಇವಾಗ ನಮ್ಮ ಕ್ಲಾಸ್ 8 ಎ ನಮ್ಮ ಪರಿಚಯ ಮಾಡ್ಕೊಡ್ತಿದ್ದೀವಿ ಮತ್ತು ನಮ್ಮ ಸರ್ನ ಮಾಡ್ಕೊಡ್ತೀವಿ.
ಪರಿಚಯ
May come in sir?
Sir, ಇವತ್ತು ನಮ್ಮ ಕ್ಲಾಸ್ ಮತ್ತೆ ನಮ್ಮ ಫ್ರೆಂಡ್ಸ್ನ ಪರಿಚಯ
ಮಾಡ್ಕೊಡ್ತೀವಿ.
ಇವರು ನಮ್ಮ ಫ್ರೆಂಡ್ಸು ಮತ್ತೆ ಇವ್ರು ನಮ್ಮ ಸರ್.
ಫ್ರೆಂಡ್ಸು
ಸರ್, ಇವಾಗ ನೀವು ಸೇವಾದಳದ ಪಾಠ ಮಾಡ್ತಾ ಇದ್ದೀರಲ್ವಾ ಸರ್? ಸೇವಾದಳದ
ಶಾಖೆಯ
ಮಹತ್ವವೇನು ಸರ್?
ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಈ ನಮ್ಮ ಶಾಲೆ ಶಿಸ್ತಿಗೆ ತುಂಬ ಹೆಸರುವಾಸಿಯಾದದ್ದು. ಮಕ್ಕಳೇ, ನಾವು ಕೆಲವು ಶಾಲೆಗಳಲ್ಲಿ ನೀವು NSS, NCC ಈ ಥರ ಶಾಖೆಗಳನ್ನು ನೋಡಿರ್ತೀರ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಒಂದು ವಿಶಿಷ್ಟವಾದ ಶಾಖೆ ಅಂತ ಹೇಳಿದ್ರೆ ಅದು ಸೇವಾದಳ ಶಾಖೆ. ಈ ಸೇವಾದಳ ಶಾಖೆಯ ಮಹತ್ವ ಏನು ಅಂತ ಹೇಳಿದ್ರೆ, ಸರ್ವರಿಗೂ ಸಮಪಾಲು, ಸರ್ವರಿಗಾಗಿ ಎಲ್ಲರೂ, ಸರ್ವರಿಗಾಗಿ ಸಮಪಾಲು ಎಂಬ ನಾಣ್ಣುಡಿಯಂತೆ ಈ ನಮ್ಮ ಶೇಷಾದ್ರಿಪುರಂ ಶಾಖೆಯಲ್ಲಿ ಸೇವಾದಳ ಎಂಬತಕ್ಕಂಥ ಶಾಖೆಯನ್ನು 1938ರಿಂದಲೂ ಕೂಡ ಸ್ಥಾಪನೆ ಮಾಡ್ಕೊಂಡು ಬಂದಿದ್ದು. ಇದನ್ನು ಮೂಲತಃ ಸ್ಥಾಪನೆ ಮಾಡಿದಂಥವ್ರು ನಾಸು ಹರ್ಡೀಕರ್ ಸರ್ ಅವರು. ನಾಸು ಹರ್ಡೀಕರ್ ಸರ್ ಅವರು ಈ ಒಂದು ಶಾಖೆಯನ್ನು ಸ್ಥಾಪನೆ ಮಾಡಿದ್ರು. ಇದು ಸ್ವತಂತ್ರ ಪೂರ್ವದಲ್ಲಿ ಸ್ಥಾಪನೆ ಆದಂಥ ಒಂದು ಸಂಸ್ಥೆ.
ನಾವು ಇವಾಗ 8 ಸೇವಾದಳದ ಪರಿಚಯ ಮಾಡ್ಕೊಡ್ತಿದ್ದೀವಿ. ಇವಾಗ ಹರ್ಷಿತ್
ಸೈನ್ಸ್ ಲ್ಯಾಬ್ನ ಪರಿಚಯ ಮಾಡ್ಕೊಡ್ತೀವಿ.
ಬನ್ನಿ ಈಗ ಸೈನ್ಸ್ ಲ್ಯಾಬ್ ನೋಡೋಣ. ಸೈನ್ಸ್ ಲ್ಯಾಬಲ್ಲಿ ನಮಗೆ ಯಾವ್ಯಾವ ಥರ ಉಪಯೋಗ ಆಗುತ್ತೆ?
ಸೈನ್ಸು ಲ್ಯಾಬಿಂದ ಏನಾಗುತ್ತೆ ಅಂದರೆ, ನಾವೇನು ಪ್ರಯೋಗ ಮಾಡ್ತೀವಿ, ಈ ಪ್ರಯೋಗ ನಾವು ಓದ್ತಕ್ಕಂಥ ವಿಷಯಗಳನ್ನು ಸ್ಪಷ್ಟವಾಗಿ ನಮಗೆ ಮನದಟ್ಟು ಮಾಡಿಕೊಡ್ತವೆ. ನಾವೇನು ಅಭ್ಯಾಸ ಮಾಡ್ತೀವಿ ಅದು ಸರಿ ಅಂತಕ್ಕಂಥದ್ದನ್ನ ನಾವು ಪ್ರಯೋಗಾತ್ಮಕವಾಗಿ ನಾವು ತಿಳ್ಕೊಳ್ಬೋದು. ಈಗ ಉದಾಹರಣೆಗೆ ವಾಹಕಗಳು ಮತ್ತು ಅವಾಹಕಗಳ ಬಗ್ಗೆ ತಿಳ್ಕೊತಾ ಇದ್ದೀವಿ. ವಾಹಕ ಅಂದರೆ ಏನು ಹೇಳ್ತೀವಿ, ವಿದ್ಯುತ್ತನ್ನು ಹರಿಯೋಕ್ಕೆ ಬಿಡ್ತವೆ. ಅವಾಹಕ ಅಂದರೆ ವಿದ್ಯುತ್ತನ್ನು ಹರಿಯೋಕ್ಕೆ ಬಿಡೋದಿಲ್ಲ. ಈಗ ನಾವು ಅದನ್ನು ಪರೀಕ್ಷೆ ಮಾಡಿ ತೋರಿಸ್ತೀವಿ, ಸುಮ್ಮನೆ ಹೇಳಿದ್ರೆ ಬರೋದಿಲ್ಲ. ಈಗ ನೋಡಿ, ಇಲ್ಲೊಂದು ಸರ್ಕ್ಯೂಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಈಗ ವಿದ್ಯುತ್ ಹರಿಯುತ್ತೆ, ಗೊತ್ತಾಯ್ತು. ಈಗ ಈ ವಾಹಕ ಯಾವ ವಸ್ತುಗಳು ಬಿಡ್ತವೆ ಅಂತ ಚೆಕ್ ಮಾಡಬೇಕು. ಉದಾಹರಣೆಗೆ ಇದು ಮರ. ಮರ ವಿದ್ಯುತ್ತನ್ನು ಹರಿಯಕ್ಕೆ ಬಿಡುತ್ತಾ ಇಲ್ವಾ ಅಂತ ಪರೀಕ್ಷೆ ಮಾಡಬೇಕು, ವಾಹಕನ ಅಲ್ವಾ ಅಂತ. ನೋಡಿ, ಈ ತರ ಚೆಕ್ ಮಾಡಬಹುದು. ನೋಡಿ, ಹರಿಯಕ್ಕೆ ಬಿಟ್ಟಿಲ್ಲ, ಆದ್ರಿಂದ ಇದು ಅವಾಹಕ, ಇದು ಅವಾಹಕ ಆಯಿತು. ಉದಾಹರಣೆಗೆ ಇದು ಕಬ್ಬಿಣ, ಕಬ್ಬಿಣ ತಗೊಂಡಿದ್ದೀವಿ. ಈ ಕಬ್ಬಿಣ ನೋಡಿ, ಕಬ್ಬಿಣದಲ್ಲಿ ವಿದ್ಯುತ್ ಹರಿಯುತ್ತಾ ಇಲ್ವಾ, ವಾಹಕನ ಅವಾಹಕನ ಅಂತ ನೋಡೋಣ. ನೋಡಿ, ಕಬ್ಬಿಣದ ಮೂಲಕ
ಈಗ ನಾವು ಸೈನ್ಸ್ ಲ್ಯಾಬ್ನ ಪರಿಚಯ ಮಾಡ್ಕೊಂಡಾಯ್ತು. ಈಗ ಕಂಪ್ಯೂಟರ್ ಲ್ಯಾಬ್ನ ಪರಿಚಯ ಮಾಡ್ಕೊಳ್ಳೋಣ. ತಗೋ.
ನಾನು ಪರಿಚಯ ಮಾಡ್ತೀನಿ, ನಿನ್ನ ಕ್ಲಾಸ್ಗೆ ಹೋಗು. May I get in, ma'am? Ma'am, ನಾವು Zee Kannada News ಚಾನೆಲಿಂದ ಬಂದಿದ್ದೀವಿ. ನಮ್ಮ ಕಂಪ್ಯೂಟರ್ ಕ್ಲಾಸ್ ಬಗ್ಗೆ ಅವ್ರಿಗೆ ಪರಿಚಯ ಮಾಡಿಕೊಡೋಣ ಅಂತ, ಮಾಡಿಕೊಡ್ಬೋದಾ ma'am? Thank you. Excuse me, what is the advantage of putting password in a file?
So advantage of putting a password in a file is that whenever we save a file, anyone else can they can open our file and they can even delete our documents. So it's much more safe if we add passwords and people cannot open our documents without our permission. Thank you.
Ma'am ಹತ್ರ ಕ್ವಶನ್ ಕೇಳೋಣ. ಮ್ಯಾಮ್, ನಿಮ್ಮ question, what are the advantages of algorithm and flow chart?
Advantages means in computer what happens before we give an instruction to the computer, we have to write it in a sentence that how we can solve the problem first. So that we are going to be write it in a sentences first. So that procedure, for example, if you are preparing some food or something, so that what are the steps you will follow. The same way in computer also, to solve the particular problem, we have to write down that how we are solving the problem.
ಈಗ ಕಂಪ್ಯೂಟರ್ ಕ್ಲಾಸ್ ಬಗ್ಗೆ ನಾನು ಪರಿಚಯ ಮಾಡಿಕೊಟ್ಟೆ. ಅರ್ಚನಾಗಿರಿ ಸ್ಪೋರ್ಟ್ಸ್ ರೂಮ್ ಬಗ್ಗೆ ಪರಿಚಯ ಮಾಡಿಕೊಡ್ತಾಳೆ.
Thank you. ಈಗ ನಾವು ನೋಡೋಣ ನಮ್ಮ PE room, ಬನ್ನಿ. Excuse me sir. Sir, indoor ಮತ್ತು ಔಟ್ಡೋರಲ್ಲಿ ಈ ಸ್ಕೂಲಲ್ಲಿ ಯಾವ ಥರ ಫೆಸಿಲಿಟೀಸ್ ಮತ್ತು ಆ್ಯಕ್ಟಿವಿಟೀಸ್ ಮಾಡಿಸ್ತೀರಾ ಸರ್?
ಈಗ ನಮ್ಮಲ್ಲಿ ಏನು ಮಾಡಿದ್ವಿ ಅಂದರೆ ಎಬಿಲಿಟಿಗೆ ತಕ್ಕನಾಗೆ ಮಕ್ಕಳನ್ನ ಏನು ಮಾಡ್ತೀವಿ, ಸೆಲೆಕ್ಟ್ ಮಾಡ್ಕೊಳ್ತೀವಿ. ಈಗ ಕೆಲವು ಮಕ್ಕಳಿಗೆ ಇಂಡೋರ್ ಆಕ್ಟಿವಿಟೀಸು ತುಂಬ ಚೆನ್ನಾಗಿ ಆಡೋಕ್ಕೆ ಇಷ್ಟ ಇರುತ್ತೆ, ಮತ್ತು ಕೆಲವು ಮಕ್ಕಳು ಔಟ್ಡೋರ್ ಆಕ್ಟಿವಿಟೀಸು, ಈಗ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಇವೆಂಟ್ಸಲ್ಲಿ ತುಂಬ ಜನಕ್ಕೆ ಆಸಕ್ತಿ ಇರುತ್ತೆ. ನಾವೇನು ಮಾಡ್ತೀವಿ, ಆ ಮಕ್ಕಳಿಗೆ ಯಾವ ಗೇಮಲ್ಲಿ ಇಂಟ್ರೆಸ್ಟ್ ಇದೆ ಮತ್ತು ಯಾವ ಗೇಮಲ್ಲಿ ಆ ಮಕ್ಕಳು ಎಬಿಲಿಟಿ ಇದ್ದಾರೆ ಅದನ್ನು ನೋಡಿಕೊಂಡು ಈಗ ಇಂಡೋರ್ ಗೇಮ್ಸಲ್ಲಿ ನಾವೇನು ಮಾಡ್ತೀವಿ, ಟೇಬಲ್ ಟೆನ್ನಿಸ್ ಇದೆ ನಮ್ಮಲ್ಲಿ, ಮತ್ತು ಕ್ಯಾರಮ್ ಬೋರ್ಡ್ ಇದೆ, ಹಾಗೆ ಚೆಸ್ಸು, ಮತ್ತು ಏನು ಮಾಡ್ತೀವಿ ಯೋಗ, ಈ ಥರದ್ದೆಲ್ಲ ಇಂಡೋರಲ್ಲಿ ನಾವು ಪ್ರೊವೈಡ್ ಮಾಡ್ತೀವಿ. ಮತ್ತು ನಾವೇನು ಮಾಡ್ತೀವಿ, ವೆಯ್ಟ್ ಲಿಫ್ಟಿಂಗ್ ಅಂತ ಕಾಂಪಿಟೇಷನ್ ಕೂಡ ಮಾಡ್ತೀವಿ. ಅದಕ್ಕೂ ಕೂಡ ವೆಯ್ಟ್ ಲಿಫ್ಟಿಂಗಿಗೆ ನಾವೆಲ್ಲ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಅದರಲ್ಲೂ ಕೂಡ ನಮ್ಮ ಸ್ಕೂಲು ತುಂಬ ಸ್ಟೇಟ್ ಲೆವೆಲಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಓಕೆ, ಹಾಗೆ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಅಂತ ಹೋದಾಗ ನಾವು ಔಟ್ಡೋರಲ್ಲಿ ಹೋದಾಗ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ಇವೆಂಟಲ್ಸ್ ಆಗಿರ್ಬೋದು, ಥ್ರೋಯಿಂಗ್ ಇವೆಂಟ್ಸ್ ಆಗಿರ್ಬೋದು, ರನ್ನಿಂಗ್ ಇವೆಂಟ್ಸ್ ಆಗಿರ್ಬೋದು, ಈ ಥರದಲ್ಲಿ ತುಂಬ ಅಚೀವ್ ಮಾಡಿದ್ದಾರೆ. ಹಾಗೆ ಗೇಮ್ಸ್ ಅಂತ ಬಂದಾಗ ಥ್ರೋಬಾಲ್, ವಾಲಿಬಾಲ್, ಕಬಡ್ಡಿ ಈ ಥರದ್ದು ತುಂಬ ಅಚೀವ್ ಮಾಡಿದ್ದಾರೆ ನಮ್ಮ ಮಕ್ಕಳೆಲ್ಲ.
ಇವಾಗ ನನಗೆ ಸ್ಪೋರ್ಟ್ಸ್ ಇದೆ, ನನ್ಗೆ ಲೇಟ್ ಆಗ್ತಿದೆ, ಅದಕ್ಕೆ ಇವಾಗ ಲೈಬ್ರರಿಗೆ ನೀನು ಇಂಟ್ರೊಡ್ಯೂಸ್ ಮಾಡು.
ಓಕೆ, thank you. ಇವಾಗ ನೀನು ಹೋಗ್ಬೋದು, ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಮ್ಯಾಮ್, ಈ ಥರ ಲೈಬ್ರರಿನ ಇಂಟ್ರೊಡ್ಯೂಸ್ ಮಾಡ್ಸೋದಾ?
ಓ, ಧಾರಾಳವಾಗಿ ಮಾಡಿಸ್ಕೊಡಪ್ಪ ನಮ್ಮ ಲೈಬ್ರರಿ ಬಗ್ಗೆ.
ಓಕೆ, ಇದೇ ನಮ್ಮ ಲೈಬ್ರರಿ, ಹೆಂಗಿದೆ ನೋಡ್ಕೊಳ್ಳಿ.
ಸುಮಾರು 1939ರಿಂದ ಇದೆ ನಮ್ಮ library, high school library. College ಜೊತೆ ಮರ್ಜ್ ಆಗಿತ್ತು. ಇವಾಗ ಹೈಸ್ಕೂಲ್ ಇರೋದ್ರಿಂದ ಹೈಸ್ಕೂಲ್ ಸಪ್ರೇಟ್ ಆಗಿದೆ. ನಮ್ಮ ಮಕ್ಳಿಗೆ ತುಂಬ ಯೂಸ್ಫುಲ್ ಆಗ್ತಾ ಇದೆ ಲೈಬ್ರರಿಯಿಂದ. ಸಾಫ್ಟ್ವೇರ್ಗಳಿದೆ, ಲೈಬ್ರರಿ ಸಾಫ್ಟ್ವೇರ್ದು ಬುಕ್ಸ್ಗಳ್ದು ಲಿಂಕ್ ಮಾಡಿಕೊಂಡು ಯಾವ್ಯಾವ ಬುಕ್ಸ್ ಇದೆ ಏನಿದೆ ಎಲ್ಲ ನೋಡ್ಕೊಡ್ಬೋದು ಮಕ್ಕಳೇನೇ. ತುಂಬ ಯೂಸ್ಫುಲ್ ಆಗ್ತಾ ಇದೆ ಮಕ್ಕಳಿಗೆ.
ಅಣ್ಣ, ಇವಾಗ ನಾನು ಲೈಬ್ರರಿ ಪರಿಚಯ ಮಾಡಿಕೊಟ್ಟೆ, ಇವಾಗ ನೀವು 10th ಪರಿಚಯ ಮಾಡಿ.
ಹಾಂ ಸರಿ, ನಾನು ಪರಿಚಯ ಮಾಡ್ಕೊಡ್ತೇನೆ, ನಿನ್ನ ಕ್ಲಾಸ್ ನೀನು ಅಟೆಂಡ್ ಮಾಡು.
ಓಕೆ.
ಮ್ಯಾಮ್, ನಾನು ಇವಾಗ SSLC ಓದ್ತಾ ಇದ್ದೇನಲ್ಲ ಮ್ಯಾಮ್, ಇದು ಈ ಸಬ್ಜೆಕ್ಟ್, ಈ ಲೆಸನ್ ನಮಗೆ ಫ್ಯೂಚರಲ್ಲಿ ಯಾವ ರೀತಿ ಹೆಲ್ಪ್ ಮಾಡುತ್ತೆ?
ಓ, ಖಂಡಿತ ಹೇಳ್ತೀನಿ. We had learned about what is meant by organized worker and what is meant by unorganized worker. We had learned the meaning. Now we are supposed to learn what are the problems of unorganized workers. See, let us learn. He asked me, is it beneficial for a future? Yes, definitely. We are going to learn this chapter in a different way. We should understand the reality of life. Got it? See, previous class I had asked you to conduct an interview with unorganized worker. Here are the pictures of unorganized workers.
ಈಗ ಆ ಕ್ಲಾಸಲ್ಲಿ ಸೋಷಲ್ ಮ್ಯಾಮ್ ಹೇಗೆ ಇರಬೇಕಂತ ಹೇಳ್ಕೊಡ್ತಾರೆ. ಈಗ ಬನ್ನಿ, ಕನ್ನಡ ಹೇಗೆ ಹೇಳ್ಕೊಡ್ತಾರೆ ನೋಡೋಣ. ಎಕ್ಸ್ಕ್ಯೂಸ್ ಮೀ ಸರ್, ಈಗ ನೋಡಿ ಕನ್ನಡ ಹೇಗೆ ಪದ್ಯ ಮಾಡ್ತಾರೆ.
ಮಕ್ಕಳೇ, ಮಹಾಭಾರತ ಯುದ್ಧದ ಕೊನೆಯ ಕ್ಷಣಗಳಲ್ಲಿ ದುರ್ಯೋಧನ ಏಕಾಂಗಿಯಾಗಿ ಉಳಿತಾನೆ. ಅವನು ಭೀಷ್ಮರಿಗೆ ವಂದಿಸಿ ಹೋಗಲು ರಣರಂಗಕ್ಕೆ ಬಂದಿದ್ದಾನೆ. ನಿಮಗೆ ಪೊಡೆ ಮಟ್ಟು ಪೋಪಿ, ನಿಮಗೆ ಪೊಡೆ ಮಟ್ಟು ಪೋಪಿ, ಸಮಕಟ್ಟಿಂ ಬಂದೆನ್ ಅಹಿತರೋಳ್ ಸಂಧಿಯನೇ ಸಮಗೊಳಿಸಲೆಂದು ಬಂದೆನೆ, ಸಮರದೊಳಗೆ ಎನಗಜ್ಜ ಪೇಳುಂ ಆವುದು ಕಜ್ಜಂ.
Thank you sir, super ಆಗಿತ್ತು.
ಸಂತೋಷಮ್ಮ, ಧನ್ಯವಾದಗಳು.
ಎಕ್ಸ್ಕ್ಯೂಸ್ ಮಿ ಮ್ಯಾಮ್, ನಮ್ಮ ಸ್ಕೂಲಲ್ಲಿ ಬೇರೆ ಬೇರೆ ಥರ ಕಾಂಪಿಟೇಷನ್ ನಡೆಯೋದ್ ಬಗ್ಗೆ ಸ್ವಲ್ಪ ಹೇಳಿ ಮ್ಯಾಮ್.
ಹಾಂ, ವೆರಿ ಗುಡ್. ನಮ್ಮ ಸ್ಕೂಲ್ನಲ್ಲಿ ಬೇಕಾದಷ್ಟು ಲಿಟ್ರರಿ ಕಾಂಪಿಟೇಷನ್ಸ್ ನಡೆಯುತ್ತೆ Tanmayi. Rangoli, hair style, mehndi, face painting, ಇವೆಲ್ಲ ಥರದ ಕಾಂಪಿಟೇಷನ್ ನಡೆಯುತ್ತೆ. ಮಕ್ಕಳ ಹಿಡನ್ ಟ್ಯಾಲೆಂಟ್ಸು ಹೊರಗಡೆಗೆ ಬರುತ್ತೆ. ಹಾಗಾಗಿ ನಮ್ಮ ಎಲ್ಲ ಮಕ್ಕಳು ಅವರಲ್ಲಿರುವಂತಹ ಟ್ಯಾಲೆಂಟ್ಸನ್ನು ಕಂಡುಕೊಳ್ಳೋದಕ್ಕೆ ಇದು ಒಳ್ಳೆಯ ಒಂದು ವೇದಿಕೆ ಅಂತ ನಾನು ಹೇಳ್ತೀನಿ Tanmayi.
Excuse me ma'am.
Ma'am, आपकी टॉपिक भारतीय त्योहार क्यों है?
क्योंकि हम भारतवासी हैं और भारत में अनेक धर्म रहते हैं और उसके परिचय छात्रों को चाहिए, इसलिए हम भारतीय त्योहार चुना है।
ನಾನು ನಿಮಗೆ ಒಂದು ವಿಷಯವನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ನಾನು ಮನೆಯಿಂದ ಬಾಕ್ಸನ್ನು ತರುವುದಿಲ್ಲ, ಏಕೆಂದರೆ ನಮ್ಮ ಶಾಲೆಯಲ್ಲಿ ಬಿಸಿ ಊಟ ಬರುವುದರಿಂದ ನಾನು ತರುವುದಿಲ್ಲ. ನಮಗೆ ಜಾತಿ ಭೇದ ಮತ ಏನೂ ಇಲ್ಲ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ಒಗ್ಗಟ್ಟಿನಲ್ಲಿ ಊಟ ಮಾಡುತ್ತಿದ್ದೇವೆ. ಬನ್ನಿ ನೋಡೋಣ. ಅಮ್ಮ ನಮಗೆ ಒಂದೊಂದು ದಿವಸ ಒಂದೊಂದು ವಿಧವಾದ ರೀತಿಯ ಅನ್ನಗಳನ್ನು ಕೊಡ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ಮಾತ್ರ ಒಂದೊಂದು ದಿವಸ ತರಕಾರಿಗಳು, ಸಾರು ಅದೇನೇನೋ ಬರುತ್ತವೆ. ನಾವೆಲ್ಲರೂ ಒಂದೇ ರೀತಿಯ ಅನ್ನ ಸಾರುಗಳನ್ನು ತಿಂತೇವೆ. ನಿಮಗೆ ಏನೇ ಅನಿಸುತ್ತಿದೆ?
ನಮಗೆ ತುಂಬ ಚೆನ್ನಾಗಿದೆ ಊಟ. ದಿನಾಗಲೂ ತಿಂತೀನಿ ಅನ್ನ ಸಾರು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಥರ ಸಾರು ಬರುತ್ತೆ. ಸಾರು ನಮ್ಮ ಮನೇಲಿ ಮಾಡಿದೆ ಮನೇಲಿ ತಿನ್ನೋ ಥರ ಅನಿಸುತ್ತೆ ಒಂದೊಂದು ಸತಿ. ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಮಾತಾಡ್ಕೊಂಡು ತುಂಬ ಚೆನ್ನಾಗಿ ತಿನ್ಬೋದು.
ನಮ್ಮ ಶಾಲೆಯಲ್ಲಿ ಒಗ್ಗಟ್ಟಿನಲ್ಲಿ ಹೇಗೆ ಊಟ ಮಾಡುತ್ತಾರೆ ಎಂದು ನಾನು ಇವತ್ತು ತೋರಿಸಿಕೊಟ್ಟಿದ್ದೇನೆ.
ಈಗ ನಮ್ಮ ಶಾಲೆಯ ಕಂಪ್ಲೀಟ್ ಪರಿಚಯ ನಿಮ್ಗಾಯಿತು. ಈಗ ನಮ್ಮ HM sir ಪರಿಚಯ ಮಾಡೋಣ. ನಮ್ಮ HM sir ಹೆಸರು MK Chauhan sir. ಬನ್ನಿ ಅವ್ರ ಹತ್ರ ಮಾತಾಡೋಣ. ಈಗ ನಮ್ಮ ಶಾಲೆಯ ಮುಂದಿನ ಫ್ಯೂಚರ್ ಏನು ಸರ್?
ನಮ್ಮ ಶೇಷಾದ್ರಿಪುರಂ ವಿದ್ಯಾಸಂಸ್ಥೆ ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ವರ್ಗದ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಎಲ್ಲರಿಗೂ ಕೈಗೆಟುಕುವ ಕಡಿಮೆ ದರದಲ್ಲಿ ಸುಲಭವಾಗಿ ಎಲ್ಲ ವರ್ಗದ ಮಕ್ಕಳಿಗೆ ಅತ್ಯಂತ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ. ನಮ್ಮ ವಿದ್ಯಾಸಂಸ್ಥೆ ಒಟ್ಟು 34 ಅಂಗಸಂಸ್ಥೆಗಳನ್ನು ಹೊಂದಿದ್ದು ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಹೊಂದಿರುವಂಥ ವಿದ್ಯಾಸಂಸ್ಥೆಯಾಗಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗಡೆಯವರು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಪ್ರಸಿದ್ಧಿಯನ್ನು ಹೊಂದಿರುವ ಪ್ರಕಾಶ್ ಪಡುಕೋಣೆಯವರು ಓದಿರುವ ವಿದ್ಯಾಸಂಸ್ಥೆಯಾಗಿದೆ. ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಪಾಠದ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಮತ್ತು ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸುವುದರೊಂದಿಗೆ ಅವರಲ್ಲಿ ಕೌಶಲ್ಯತೆಯನ್ನು ಬೆಳೆಸಲಾಗುತ್ತದೆ. ಪರಿಸರ ರಕ್ಷಣೆಯ ಪ್ರತಿ ವಿದ್ಯಾರ್ಥಿಗಳಲ್ಲಿ ಜಾಗೃತತೆಯನ್ನು ಮೂಡಿಸಲಾಗುತ್ತದೆ. ಸ್ವಾವಲಂಬಿ ಶಿಕ್ಷಣಕ್ಕೆ ಒತ್ತು ಕೊಡುವುದರೊಂದಿಗೆ ಮಕ್ಕಳಿಗೆ ಎಲ್ಲ ಹಣ್ಣು ಹಂಪಲುಗಳ ಮಾಹಿತಿಯ ಜೊತೆಗೆ ಎಲ್ಲ ಬಗೆಯ ಸಸಿಗಳ ಪರಿಚಯ ಆಗಲಿ ಎಂಬ ಉದ್ದೇಶದಿಂದ ಮಕ್ಕಳಿಗೆ ಹಿತಕಾರಿ ನರ್ಸರಿ ಉದ್ಯಾನಕ್ಕೆ ಕರೆದುಕೊಂಡು ಪರಿಸರದ ಸ್ವಚ್ಛತೆಯ ಬಗ್ಗೆ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸಲಾಗುತ್ತದೆ.
ನಮ್ಮ ಶಾಲೆ ನಮ್ಮ ಹೆಮ್ಮೆ, it's our school. Seshadripuram ಪ್ರೌಢಶಾಲೆ, it's my school. ಕಾರ್ಯಕ್ರಮ ನೋಡ್ತಾ ಇರಿ Zee Kannada News channel. ಇಷ್ಟ ಆದರೆ ಕಾಮೆಂಟ್ ಮಾಡಿ.